Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends ನೋಡಿರಿ, ಇವತ್ತು ನಾನು ಬೆಳಗಿನ ಲಾಗನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ನಿನ್ನೆ ದಿವಸ ನಾನು ಲಾಗನ್ನು ಶೇರ್ ಮಾಡಿಕೊಂಡಾಗ ತೋರಿಸಿದ್ದು ನೋಡಿರಿ, ಹಿಟ್ಟನ್ನು ರುಬ್ಬಿ ಇಟ್ಟಿದ್ದೆ. ಅದು ಇವಾಗ ನಾನು ಓಪನ್ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಇಡ್ಲಿ ಮಾಡಬೇಕು ಅಂತಂದು ನೋಡಿರಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದೈತಿ. ಅರ್ಧ ಇತ್ತು, ಮುಕ್ಕಾಲು ಭಾಗ ಬಂದೈತಿ ಈಗ. ಇನ್ನೂ ಚೆನ್ನಾಗಿ ಅದು ಇದಾಯಿತು ಅಂತಂದರೆ ಕೆಳಗಡೆ ಉಬ್ಬಿ ಚೆಲ್ಲುತ್ತೆ. ಚಿಕ್ಕ ಪಾತ್ರೆ ಆದ್ರೆ ನಾನು ದೊಡ್ಡ ಪಾತ್ರೆ ಒಳಗನ ಹಾಕಿಟ್ಟಿದ್ದೆ ಫ್ರೆಂಡ್ಸ್. ಇದು ನೋಡ್ಬೋದು, ನಮ್ಮ ಮನೆಯವರು ಸ್ನಾನ ಮಾಡಿ ರೆಡಿ ಆಗ್ಯಾರ. ಹೊಸ ಬಟ್ಟೆ ಹಾಕ್ಕೊಂಡಾರ ನೋಡ್ರಿ. ಯಾಕಂದ್ರೆ ಫೆಬ್ರವರಿ 20 ಅವ್ರದ್ದು ಬರ್ತಡೇ ಫ್ರೆಂಡ್ಸ್. ಹಾಗಾಗಿ ನಾವು ಹೋದ ವರ್ಷನ ವೆಡ್ಡಿಂಗ್ ಆ್ಯನಿವರ್ಸರಿ ದಿವಸ ತೊಗೊಂಡಿರುವಂಥದ್ದು ಬಟ್ಟೆನ ಇವಾಗ ಬರ್ತಡೇ ದಿವಸ ಹಾಕ್ಕೊಂಡಾರ ನೋಡ್ರಿ. ಇನ್ನೂ ಒಂದು ಟೀ ಶರ್ಟ್ ಐತಿ, ಟೀ ಶರ್ಟ್ ಹಾಕ್ಕೊಂತೀರನ ಅಂದೆ. ಬೇಡ, ನಾನು ಪ್ಯಾಂಟ್ ಶರ್ಟ್ ಹಾಕ್ಕೊತೀನಿ ಅಂತಂದರು. ಪ್ಯಾಂಟ್ ಶರ್ಟ್ ಹಾಕ್ಕೊಂಡು ರೆಡಿ ಆಗತ್ತಾರೆ ಈಗ ಆಫೀಸ್ಗೆ ಹೋಗಕ್ಕೆ. ಅವ್ರ ಬರ್ತಡೇ ದಿವಸ ಹೊಸ ಡ್ರೆಸ್ ಹಾಕ್ಕೊಲಿ ಅಂತಂದು ನಾನು ಹಾಕ್ಕೊರಿ ಅಂತಂದೆ. ಬೇಡ ಬಿಡು ಅನ್ನಕತ್ತಿದ್ರು. ಮತ್ತು ಇಲ್ಲ ಹಾಕ್ಕೊರಿ ಅಂತ ನಾನು ಒತ್ತಾಯ ಮಾಡಿ ಹಾಕಿಸಿದೆ. ಅವರಿಗೆ ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೊಳ್ಳೋದು, ಹೊಸ ಹೊಸ ಬಟ್ಟೆ ಹಾಕ್ಕೊಳ್ಳೋದು, ಈ ಥರ ಎಲ್ಲ ಅವ್ರಿಗೆ ಇಷ್ಟ ಆಗಲ್ಲ ಫ್ರೆಂಡ್ಸು. ಭಾಳ ಸಿಂಪಲ್ ಮನುಷ್ಯ ಅವರು ನಮ್ಮ ಮನೆಯವರು. ಐರನ್ ಬಟ್ಟೆ ಹಾಕ್ಕೋಬೇಕು, ನೀಟಾಗಿ ಆಫೀಸ್ಗೆ ಹೋಗ್ಬೇಕು, ಆ ಥರ ಎಲ್ಲ ಏನಿಲ್ಲ. ಐರನ್ನೇ ಇರೋದಿಲ್ಲ ಅವ್ರ ಬಟ್ಟೆ, ಹಂಗೆ ಹಾಕ್ಕೊಂಡು ಹೋಗ್ತಾರೆ. ನಾನು ಬೈತಿರ್ತೀನಿ, ಐರನ್ ಮಾಡ್ಕೊರಿ, ಐತಾರ ಶನಿವಾರ ಮನೆಗೆ ಇರ್ತೀರಲ್ಲ ಅವಾಗ ಮಾಡಿಕೊಂಡು ಇಟ್ಕೊಂಡ್ರೆ ಒಂದು ವಾರ ಪೂರ್ತಿಗೂ ಬರ್ತೈತಿ ಅಂತೀನಿ. ಆದ್ರೂ ಅವರು ಮಾಡ್ಕೊಳಂಗಿಲ್ಲ ಫ್ರೆಂಡ್ಸ. ಈಗ ಅವರು ಇಡ್ಲಿ ತಿಂದು ನಾಷ್ಟ ಮಾಡಿ ಆಫೀಸಿಗೆ ಹೋದರು. ಅವ್ರು ಹೋದ್ಮೇಲೆ ಈಗ ನಾನು ಕೂಡ ಇಡ್ಲಿ ಮತ್ತು ಚಟ್ನಿನ ಹಾಕ್ಕೊಂಡಿನಿ ನೋಡಿರಿ. ತಿನ್ನಾಕತ್ತೀನಿ. ಭಾಳ ಸಾಫ್ಟ್ ಅಂದ್ರೆ ಸಾಫ್ಟ್ ಬಂದಿದ್ದು ಇಡ್ಲಿ. ಇದು ರೇಷನ್ ಅಕ್ಕಿ ಇಡ್ಲಿ ಅಲ್ಲ, ಸ್ಪೆಷಲ್ ಇಡ್ಲಿಗೆ ಯೂಸ್ ಮಾಡ್ತಾರೆ ನೋಡಿರಿ, ಅದು ಅಕ್ಕಿದು. ಡಿ ಮಾರ್ಟಿಂದ ಅಕ್ಕಿ ತೊಗೊಂಬಂದಿದ್ನೆ, ಅದ್ರದ್ದು ಇಡ್ಲಿ ಭಾಳ ಸಾಫ್ಟು ಮತ್ತು ವೈಟ್ ಕಲರ್ ಆಗಿರ್ತವೆ, ಚೆನ್ನಾಗಿರ್ತವೆ ಇಡ್ಲಿ, ಸಾಫ್ಟಾಗಿ ಬರ್ತವೆ, ಮಲ್ಲಿಗೆ ಇಡ್ಲಿ ಥರ. ಅದಾದಮೇಲೆ ನಾಷ್ಟ ಮಾಡಿದಾದಮೇಲೆ ಒಮ್ಮಕ್ಳೆ ನಾನು ಮಧ್ಯಾಹ್ನ ವೀಡಿಯೋನ ಮಾಡ್ಕೊಳಕತ್ತೀನಿ ನೋಡಿರಿ. ಹಿಂದಿನ ದಿವಸ ನಮ್ಮ ಮನೆಯವರು ಶೇಂಗಾ ತೊಗೊಂಬಂದಿದ್ರು, ಹಸಿ ಶೇಂಗಾ. ಹಸಿ ಶೇಂಗಾ ನಂಗೆ ಭಾಳ ಇಷ್ಟ ನೋಡಿರಿ. ಹಾಗಾಗಿ ಅವ್ರಿಗೆ ಅಲ್ಲೇ ಕಂಡು ಅಂದ್ರೆ ತೊಗೊಂಬರ್ತಾರೆ. ಒಂದೆರಡು ಸಲ ಹೇಳಿದ್ದೆ ನಾನು, ತೊಗೊಂಬರ್ರಿ ಅಂತಂದು ಅವಾಗ ಹೇಳಿದ್ದೆ, ತಂದು ಕೊಟ್ಟಿದ್ದರು. ಮತ್ತು ಈಕಿನಿಗೆ ಇಷ್ಟ ಬಾ ಅಂತ ಹೇಳಿಬಿಟ್ಟು ಶೇಂಗಾಕಾಯಿ ತೊಗೊಂಬಂದಿದ್ರು, ಹಸಿ ಶೇಂಗಾಕಾಯಿ. ಅವ್ನು ಹುರಿಯಾಕತ್ತಿದ್ದೆ ನೋಡಿರಿ. ನಾಷ್ಟ ಮಾಡಿದ್ವು. ಇಡ್ಲಿ ಮಾಡೋದು ಒಂದು ಸಣ್ಣ ಕೆಲಸ ಆದ್ರೆ ಇಡ್ಲಿ ಮಾಡಿ ತಿಂದಾದಮೇಲೆ ಪಾತ್ರೆಗಳಿರ್ತವೆ ನೋಡಿರಿ, ಒಂದಿಷ್ಟು ಇರ್ತವೆ ಪಾತ್ರೆ. ಇಡ್ಲಿ ಮಾಡಲೇಬಾರ್ದು ಅನ್ನಿಸ್ಬಿಡ್ತೈತಿ.
ಪಾತ್ರೆಗಳನ್ನ ನೋಡಿದ್ರೆ ತಿಕ್ಕಾಕ. ಅವು ಎಲ್ಲ ತಿಕ್ಕಬೇಕೀಗ. ನಮ್ಮ ನವಕ್ಕ ಮಲ್ಕೊಂಡಾಳೆ ನೋಡಿರಿ. ಮಧ್ಯಾಹ್ನ ಅಂತೂ ಸಖತ್ ನಿದ್ದೆ ಮಾಡ್ತಾಳೆ. ಈಗ ಬಿಸಿಲಿಗೈತೋ ಏನೋ ಗೊತ್ತಿಲ್ಲ, ಚೆನ್ನಾಗಿ ನಿದ್ದೆ ಮಾಡ್ತಾಳೆ. ಸೌಂಡ್ ಇರೋಂಗಿಲ್ಲ, ಏನಿಲ್ಲ. ನೋಡಿದ್ರೆ ಪಕ್ಕಕ್ಕೆ ಗಾಡಿ ಎಲ್ಲ ಓಡಾಡ್ತಿರ್ತಾವೆ. ಗಾಡಿ ಸೌಂಡಿಗೆ ಒಂಚೂರು ಎಚ್ಚರಕ್ಕ ಮತ್ತು ವಾಪಸ್ ಮಕ್ಕೊಂಬಿಡ್ತಾಳೆ. ಜಾಸ್ತಿ ನಿದ್ದೆ ಮಾಡ್ತಾಳೆ ಮಧ್ಯಾಹ್ನ. ಈಗ ನೋಡಿರಿ, ರಾತ್ರಿಗೆ ನಾನು ನಮ್ಮ ಮನೆಯವ್ರ ಬರ್ತಡೇ ಇತ್ತಲ್ಲ, ಹಾಗಾಗಿ ಪಾಯಸ ಮಾಡಿದ್ರಾಯ್ತು ಸ್ವೀಟು ಅಂತ ಹೇಳಿಬಿಟ್ಟು ಕೇಕ್ ಗೀಕ್ ಏನು ತಂದು ಕಟ್ ಮಾಡೋದು ಆ ಥರ ಏನಿಲ್ಲ. ನಾನು ಹೊರಗೆ ಹೋಗಂಗಿಲ್ಲ, ಏನಿಲ್ಲ, ತೊಗೊಂಬಂದು ಮಾಡೇವು ಅಂತಂದ್ರೆ ಅವ್ರಿಗಂತೂ ಅವರಾಗಲಿ ತಂದು ಅವರ ಕಟ್ ಮಾಡ್ಕೊಳೋದು ಇಲ್ಲವೇ ಇಲ್ಲ. ಯಾವತ್ತೂ ಕೇಕ್ ಕಟ್ ಮಾಡಿದ್ದಂತೂ ಇಲ್ಲವೇ ಇಲ್ಲ ಅವ್ರ ಬರ್ತಡೇಗೆ. ಇನ್ನು ನನ್ನ ಬರ್ತಡೇಗೆ ಯಾವಾಗಾರ ಒಂದು ಸಲ ತಂದುಬಿಟ್ಟು ಮಾಡಿರ್ತಾರೆ. ಈ ಹೋದ ಸಲ ಅಂತೂ ಮಾಡೋಕ್ಕಾಗಲಿಲ್ಲ. ಅವ್ರ ಬರ್ತಡೇಗೂ ಕೂಡ ಅಷ್ಟೇ, ಕೇಕ್ ಕಟ್ ಮಾಡಬೇಕು, ಸೆಲೆಬ್ರೇಷನ್ ಮಾಡಬೇಕು, ಆ ಥರ ಏನಿಲ್ಲ. ದೇವಸ್ಥಾನಕ್ಕೆ ಹೋಗೋಣ ಅಂದೆ, ಬಟ್ ಅದಕ್ಕೂ ದೇವಸ್ಥಾನಕ್ಕೂ ಹೋಗೋಕ್ಕಾಗಲಿಲ್ಲ, ಲೇಟ್ ಆಗಿಬಿಡ್ತು. ಶೇಂಗಾ ಹುರಿದ್ಬಿಟ್ಟು ಇಟ್ಟಿದ್ನೆಲ್ಲ, ಅವು ಇನ್ನೊಂದು ಸ್ವಲ್ಪ ಉಳಿದಿದ್ವು ಅಂತ ತಿನ್ನಾಕತ್ತಿದ್ದೆ. ನೋಡಿರಿ, ಬಾದಾಮಿ ಗೋಡಂಬಿ ಎಲ್ಲ ಹಾಕಿ ಮಾಡೀನಿ ಪಾಯಸನ. ಈ ಸಲ ಯಾಕೋ MTRದು ಶಾವ್ಗೆ ಪ್ಯಾಕೆಟು ಭಾಳ ಅಂದ್ರೆ ಭಾಳ ತೆಳ್ಳಗದವು ಶಾವ್ಗೆ. ಮುಂಚೆ ಎಲ್ಲ ದಪ್ಪ ಇರ್ತಿದ್ವು. ಬಾದಾಮಿ ನೆನೆ ಹಾಕಿದ್ದೆ ನೋಡಿರಿ, ಬೆಳಿಗ್ಗೆ ತಿಂದ್ರಾಯ್ತು ಅಂತಂದು. ಅಷ್ಟಾಯಿತು. ಊಟ ಗೀಟ ಮಾಡಿ ಮಲ್ಕೊಂಡ್ವಿ. ಪದೇ ಪದೇ ಊಟ ಮಾಡೋದು ಏನು ತೋರ್ಸೋದಂತ ತೋರ್ಸೋಕೆ ಹೋಗಲಿಲ್ಲ ನಾನು. ಪಾಯಸ, ಅನ್ನ, ಬ್ಯಾಳೆ ಸಾರು ಮಾಡಿದ್ದೆ ಫ್ರೆಂಡ್ಸ್. ಮತ್ತು ಪಾಪಡೆ ಇಂಥವು ಕರೆದಿದ್ದೆ, ಸಂಡ್ಗೆ. ಅದಾದಮೇಲೆ ಬೆಳಿಗ್ಗೆ ನೋಡಿರಿ, ದೋಸೆ ಹಾಕಾಕತ್ತೀನಿ. ಹಿಂದಿನ ದಿವಸ ಇಡ್ಲಿ ಮಾಡಿದ್ನಲ್ಲ, 2 ದಿವ್ಸದ vlog ಇದು. ಹಿಂದಿನ ದಿವ್ಸ ಇಡ್ಲಿ ಮಾಡಿದ್ದೆ, ಮತ್ತು ಮರುದಿವ್ಸ ದೋಸೆ ಮಾಡಾಕತ್ತೀನಿ ನೋಡಿರಿ. ಭಾಳ ತೆಳ್ಳಗೆ ಹಾಕಿಬಿಟ್ಟಿದ್ದೆ ಅದು ದೋಸೆನ. ಸ್ವಲ್ಪ ಕ್ರಿಸ್ಪಿ ಜಾಸ್ತಿ ಆಗಿ ಮಧ್ಯದಲ್ಲಿ ಬಿಟ್ಕೊಂಬಿಡ್ತು. ಈಗ ಮತ್ತೆ ಎರಡನೇದು ಹಾಕಾಕತ್ತೀನಿ. ಫಸ್ಟ್ ನಮಿತಾಗ ಎರಡು ತಿನ್ನಕ್ಕೆ ಹಾಕಿ, ಕ್ರಿಸ್ಪಿಯಾಗಿ ಬೇಕಂತಾಳೆ ಮನ್ಯಾಗ ತಿನ್ನಕ್ಕೆ. ಸ್ಕೂಲಿಗೆ ಕಟ್ಟಕ್ಕೆ ಮೆತ್ತಗಿರ್ಬೇಕಂತ. ಸ್ಕೂಲ್ನ್ಯಾಗ ಕ್ರಿಸ್ಪಿಯಾಗಿ ಕಟ್ಟಿ ಕಳ್ಸಿದ್ರೆ ಅಷ್ಟು ತಿನ್ನಕ್ಕೆ ಆಗೋದಿಲ್ಲ ಅಂತ ಆಕಿಗೆ. ಹಾಗಾಗಿ ಮೆತ್ತಗೆ ಹಾಕು ಬಾಕ್ಸಿಗೆ ಅಂತಂದ್ಲು. ನಮ್ಮ ಮನೆಯವರು ಅಷ್ಟೇ, ಮೆತ್ತಗನ ಮಾಡು ಅಂತಾರೆ ಬಾಕ್ಸಿಗೆ. ಕ್ರಿಸ್ಪಿ ಕೇಳೋಂಗಿಲ್ಲ, ಮೆತ್ತಗಿದ್ರೆ ಇಷ್ಟಪಡ್ತಾರೆ. ನಮ್ಮ ನಮಿತಾಗ ಮನ್ಯಾಗ ತಿನ್ನಕ್ಕೆ ಕ್ರಿಸ್ಪಿಯಾಗಿರ್ಬೇಕು. ಆಕಿಗೆ ಅಂಥೇಳಿ ತುಪ್ಪ ಹಾಕಾಕತ್ತೀನಿ ನೋಡಿರಿ. ಆಕಿಗೆ ಅಂಥೇಳಿ ತುಪ್ಪ ಹಾಕಿದೆ. ಆಮೇಲೆ ನಾವು ಕೂಡ ಎಲ್ಲರೂ ತುಪ್ಪ ಹಾಕ್ಯಂಡು ತಿಂದ್ವಿ. ಭಾಳ ಚಲೋ ಆಗಿತ್ತು ದ್ವಾಸೆ. ದ್ವಾಸೆ ಅಂತೀವಿ ನಾವು, ಈ ಕಡೆ ಎಲ್ಲ ದೋಸೆ ಅಂತ ನೀಟಾಗಿ ಹೇಳ್ತಾರೆ. ಬಟ್ ನಾವು ಉತ್ತರ ಕರ್ನಾಟಕದವರು ದ್ವಾಸೆ ದ್ವಾಸೆ ಅಂದ್ರೆ ರೂಢಿ ಬಿದ್ದುಬಿಟ್ಟೈತೆ ಅದು ದ್ವಾಸೆ. ನಾವು ಗದಗೇನಾದರೂ ಸಂತಿಗೆ ಹೋದ್ರೆ ಅಂತಂದ್ರೆ ಬರೀ ದ್ವಾಸೆನ ತಿನ್ನೋಕೆ ಓಡೋಗ್ಬಿಡ್ತಾರೆ. ನಾವು ಕೂಡ ಅಷ್ಟೇ.
ಎಲ್ಲರೂ ಹೊರಗೆ ಹೋಟೆಲ್ಗೆ ಹೋದ್ವಿ ಅಂದ್ರೆ ಫಸ್ಟ್ ದೋಸೆನ ತಿನ್ನೋದು, ಆಮೇಲೆ ಮಿಕ್ಕಿದ್ದು. ಅಷ್ಟಿಷ್ಟ ಮಸಾಲೆ ದೋಸೆ ಅಂತಂದ್ರೆ. ನಾನು ಮಾಡುವಂಥ ದೋಸೆ ಕೂಡ ಕಾಸ್ಟ್ ಐರನ್ ತವಾದೊಳಗೆ ಮಸ್ತ್ ಬರ್ತಾವೆ ಫ್ರೆಂಡ್ಸ್. ನೋಡಿರಿ, ಚೆನ್ನಾಗಿ ಕಾಯಿಸ್ಬೇಕು ಮತ್ತು ಅದು ಪಳಗಿಸ್ಬೇಕು ಜಾಸ್ತಿ. ಸೀಸ್ನಿಂಗ್ ಅಂತಾರೆ ನೋಡಿರಿ, ಸೀಸ್ನಿಂಗ್ ಆಗಿರುತ್ತೆ ಅದು ಆಲ್ರೆಡಿ. ಮತ್ತು ನಾವು ಅದನ್ನು ಮೇಂಟೈನ್ ಮಾಡ್ಕೊತ ಇದ್ವಿ ಅಂದ್ರೆ ದೋಸೆ ಚೆನ್ನಾಗಿ ಬರ್ತಾವೆ ಫ್ರೆಂಡ್ಸ್. ನೋಡಿರಿ ಎಷ್ಟು ಚಂದ ತೆಳ್ಳಗೆ ಬಂದವು.
ಫ್ರೆಂಡ್ಸ್ ನೋಡ್ರಿ, ಇವಾಗ ನಮ್ಮಮ್ಮ ದೋಸೆ ಹಾಕ್ಕೊಟ್ಟಿದ್ದಾರೆ, ಅದ್ರ ಜೊತೆ ಪಲ್ಯ ಹಾಕ್ಕೊಟ್ಟಿದ್ದಾರೆ. ಟೇಸ್ಟ್ ಮಾಡಿ ಹೇಳ್ತೀನಿ.
ಹೆಂಗಾಗೈತೆ ನೋಡಿ, ಕ್ರಿಸ್ಪಿಯಾಗಿ ಪೇಪರ್ ದೋಸೆ. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ.
ಸೂಪರ್.
ಕಾಸ್ಟ್ ಐರನ್ ಮೇಲೆ ಮಾಡಿದ್ದು. ಲಗು ಲಗು ಇಲ್ಲಿ ಬಾದಾಮಿ ಕಾಳು, ಫಸ್ಟ್ ಬಾದಾಮಿ ಕಾಳು ತಿನ್ಬೇಕಾಗಿತ್ತು. ಐದು ಹಾಕು ಒಂದು. ಹಾಂ, ನನಗೊಂದು ಐದು. ಫಸ್ಟ್ ಅವ್ನು ತಿನ್ನು. ಫ್ರೆಂಡ್ಸ್ ನೋಡಿರಿ, ಈಗ ನಮ್ಮ ತಂಗಿ ರೊಟ್ಟಿ ಪಲ್ಯ ಕೊಟ್ಟು ಕಳ್ಸ್ಯಾಳ. ನಮ್ಮ ನಮಿತಾ ಓಪನ್ ಮಾಡಕತ್ತಾಳನ್ನ ನೋಡಿರಿ. ಸ್ವಲ್ಪ ಆಲೂಗಡ್ಡೆ ಪಲ್ಯ ಉಳ್ದೈತೆ, ನಾನು ಕೊಟ್ಟು ಕಳ್ಸ್ಯಾಳ. ಆಮೇಲೆ ಇದು ತೊಗರಿಬೇಳೆ ಮತ್ತು ಸಬ್ಬಸಿಗೆ ಸೊಪ್ಪಿನ ಪಲ್ಯ, ಬಿಸಿ ಬಿಸಿ ರೊಟ್ಟಿ. ಇವು 3 ರೊಟ್ಟಿ ಅದಾವು. ಹ್ಞೂ, ಜಗ್ಗು ಕೊಟ್ಟು ಕಳ್ಸ್ಯಾಳ. ಇಲ್ಲಿ ನೋಡು. ಹ್ಞೂ, ಎಷ್ಟು ತಗೊಂಡ ಮಾಡ್ಯಾಳ ನೋಡು. ಇಲ್ಲಿ ನೋಡು, 5 10 ರೊಟ್ಟಿ ಕೊಟ್ಟು ಕಳ್ಸ್ಯಾನ ಏನು?
ಗೊತ್ತಿಲ್ಲ. 2 ಬಾಕ್ಸ್ ಇದು ರೊಟ್ಟಿ.
ಹ್ಞೂ, 6. ಇದ್ರಾಗನ 5ನ 6 ಅದಾವು. ಇವು ಒಂದೆರಡು ಹಂಗೆ ಮುಚ್ಚಿಡು, ಆಮೇಲೆ ಉಣ್ಣನಂತ. ಹ್ಞೂ, ಒರ್ಸನ್ನ ಒಂಚೂರು. ನೋಡಿರಿ, ಬಾಯಾಗ ನೀರ ಬರ್ತಾವೆ ರೊಟ್ಟಿ ಪಲ್ಯ ನೋಡಿದ್ರೆ ನನಗಂತೂ. ಇದು ನಮ್ಮದು ಅನ್ನ ರಾತ್ರಿದು ಉಳ್ದೈತಿ. ಬೆಳಿಗ್ಗೆ ದೋಸೆ ಮಾಡಿದ್ನೆಲ್ಲ ಅನ್ನ ಹಂಗೆ ಉಳ್ದೈತಿ.
ಸಿಹಿ
ಇದು ಶೇಂಗಾ ಚಟ್ನಿ.
ಮೊಸರು ಐತಿ.
ಆಮೇಲೆ ಹ್ಞೂ ಐತಿ, ತೆಗ್ದೀನಿ ನೋಡಲ್ಲ. ಇದು ಗುರಾಳ್ ಚಟ್ನಿ. ಆಮೇಲೆ ನೀನು ಪಾಯಸ ಮಾಡಿದ್ನಲ್ಲ, ಇನ್ನೂ ಇಷ್ಟು ಕೊಂಡ ಉಳ್ದೈತಿ ನೋಡಿರಿ. ಇದು ರೈಸ್ಗೆ ಇಟ್ಟೀನಿ ಈಗ, ಬಿಸಿ ರೈಸ್. ನಮ್ಮ ನವ್ಯಾಗ ರೈಸ್ ಬೇಕಲ್ಲ, ಮೊಸರನ್ನ ತೆಗೆದಿಟ್ಟೀನಿ. ಹ್ಞೂ, ಮುಚ್ಚಿಬಿಡು ಬಾ. ಈಕಿಗೆ ಓದ್ಸಾಕತ್ತಿದ್ನೆ, ಆಕಿ ರೊಟ್ಟಿ ಪಲ್ಯ ಮಾಡಿ ನೆಕ್ಕ ಕೊಟ್ಟು ಕಳಿಸ್ತೀನಿ ಮಾಮಾಗೆ ಹೇಳಂದ್ಲು. ನಮ್ಮ ಮನೆಯವ್ರು ಅಲ್ಲೇ ಹೋಗಿದ್ರು, ಹೋಗಿ ಇಸ್ಕೊಂಬಂದು ಕೊಟ್ಟು ಅವರು ವಾಪಸ್ ಈಗ ಕೆಲ್ಸಕ್ಕೆ ಹೋದ್ರು. ನೋಡಿರಿ, ಅಡುಗೆ ಮನೆ ಎಲ್ಲ ಸ್ವಚ್ಛ ಮಾಡಿಟ್ಟೀನಿ. ಸಾಯಂಕಾಲ ಹಿಂಗಿದ್ರೆ ಮನಸ್ಸು ಬರ್ತೈತಿ, ಮನೆ ಕ್ಲೀನಾಗಿದ್ರೆ.
ಇದು ನೋಡಿರಿ ಫ್ರೆಂಡ್ಸು, ಗುರುವಾರದ ಲಾಗು. ಟೋಟಲ್ ಮಂಗಳವಾರ, ಬುಧವಾರ, ಗುರುವಾರ 3 ದಿವ್ಸದ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಯಾಕಂದ್ರೆ ಜಾಸ್ತಿ ವಿಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ಮಾಡಿದ್ನೆಲ್ಲ ಅದನ್ನೆಲ್ಲ ಸೇರಿಬಿಟ್ಟು ಇವತ್ತು ಶೇರ್ ಮಾಡ್ಕೊಳಕತ್ತೀನಿ. ಗುರುವಾರ ಬೆಳಿಗ್ಗೆ ಬಿಸಿಬೇಳೆಭಾತು ಮಾಡಿದ್ದೆ. ತರಕಾರಿ, ಅಕ್ಕಿ, ಬ್ಯಾಳೆ ಎಲ್ಲ ಒಟ್ಟಿಗೆ ಹಾಕಿ ಮತ್ತು ಎಣ್ಣೆ ಒಂದು ಸ್ವಲ್ಪ ಎಣ್ಣೆ ಅರಿಶಿನ ಹಾಕಿಬಿಟ್ಟು ಕುದಿಯೋಕೆ ಇಡ್ತೀನಿ. ಅದೆಲ್ಲ ಕುದ್ಮೇಲೆ ನೋಡಿರಿ, ಕ್ಯಾಮ್ರಾ ಹಿಡ್ಕೊಂಡಿನಲ್ಲ, ಅದು ಕಣ್ಣು ಕಾಣವಲ್ದು. ಕ್ಯಾಮ್ರಾದೊಳಗೆ ನೋಡಿದ್ರೆ ಅದು ಕರೆಕ್ಟಾಗಿ ಹ್ಯಾಂಡಲ್ ಮಾಡೋಕ್ಕಾಗಲಿಲ್ಲ ನನಗೆ, ಹಾಗಾಗಿ ಆ ಥರ ಆಯಿತು. ಎಣ್ಣೆ ಮತ್ತು ಅರಿಶಿನ ಹಾಕಿ ಎಲ್ಲ ತರಕಾರಿ, ಕ್ಯಾರೆಟು, ಬೀನ್ಸು ಮತ್ತು ಆಲೂಗಡ್ಡೆ, ಆಮೇಲೆ ಇದು ಬಟಾಣಿ ಕಾಳು ನೆನೆಸಿದ್ವು ಎಲ್ಲ ಹಾಕಿ ಅಕ್ಕಿ ಬ್ಯಾಳೆ ಜೊತೆಗೆ ಕುದಿಸ್ಕೊಳಕತ್ತೀನಿ ನೋಡಿರಿ. ಇಷ್ಟಕೊಂಡ ಕಾಳು ನೆನೆ ಹಾಕೀನಿ. ಯಾಕಂದ್ರೆ ಒಂದೊಂದು ಸಲ ನೆನಪು ಹಾರಿಬಿಡ್ತೀವಲ್ಲ, ಜಾಸ್ತಿ ಒಂದು ಸ್ವಲ್ಪ ನೆನೆಸಿಟ್ಬಿಟ್ವಿ ಅಂದ್ರೆ ಎಲ್ಲದಕ್ಕೂ ಬರುತ್ತಾ ಅಂತ ಹೇಳ್ಬಿಟ್ಟು ನೆನೆಸಿಟ್ಟಿದ್ದೆ. ಈಗ ನೋಡ್ಬೋದು, ಇದು ಬ್ಯಾಳೆ ಮತ್ತು ತರಕಾರಿ ಎಲ್ಲ ಬೆಂದಿತ್ತು, ವಿಷಲ್ ಕೂಗಿತ್ತು ಒಂದು 3-4 ವಿಷಲ್. ಅದನ್ನ ಇಳಿಬಿಟ್ಟು ಈಗ ಒಗ್ಗರಣೆ ಕೊಡಾಕತ್ತೀನಿ ನೋಡಿರಿ. ಒಗ್ಗರಣೆಗೆ ಸಾಸ್ವೆ, ಜೀರಿಗೆ, ಕರಿಬೇವು, ಈರುಳ್ಳಿ ಎಲ್ಲ ಹಾಕಿ ಫ್ರೈ ಮಾಡಿದಾದಮೇಲೆ ಈಗ ಟೊಮೆಟೊನು ಕೂಡ ಒಗ್ಗರಣೆ ಕೊಟ್ಟಿದ್ದೀನಿ. ಟೊಮೆಟೊ ಮತ್ತು ಕ್ಯಾಪ್ಸಿಕಮ್ನು ಫಸ್ಟಿಗೆ ಹಾಕಿದ್ದೆ. ಒಂದು ಸ್ವಲ್ಪ ಚೆನ್ನಾಗಿರುತ್ತೆ ಕ್ಯಾಪ್ಸಿಕಮ್ ಅಂಥೇಳಿ ಅರ್ಧ ಕ್ಯಾಪ್ಸಿಕಮ್ ಹಾಕಿದ್ದೆ ಬಿಸಿಬೇಳೆಭಾತ್ಗೆ. ಈಗ ನೋಡ್ಬೋದು, ಪೂರ್ತಿ ರೆಸಿಪಿನ ಶೇರ್ ಮಾಡ್ಕೊಂಡಿಲ್ಲ ನಾನು, ಯಾಕಂದ್ರೆ ತುಂಬ ಸರಿ ಶೇರ್ ಮಾಡ್ಕೊಂಡೀನಿ ರೆಸಿಪಿನ. ಹಾಗಾಗಿ ದಿನಾಲು ನೋಡ್ತಿರ್ತಾರೆ ನೋಡಿರಿ, ಅವ್ರಿಗೆ ಬೇಸರ ಆಗಬಾರ್ದು ಅಂಥೇಳಿ ಶೇರ್ ಮಾಡ್ಕೊಂಡಿಲ್ಲ. ಯಾವಾಗ ನೋಡಿದ್ರು ಮಾಡಿ ಮಾಡಿದ್ದನ್ನೇ ಮಾಡಿ ತೋರಿಸ್ತಾರೆ ಅನ್ಕೊತಾರೆ ಅಂಥೇಳಿ ನಾನು ಶೇರ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತಿ, ಹದವಾಗಿ ರುಚಿಯಾಗಿ ಬಂದಿತ್ತು ಫ್ರೆಂಡ್ಸ್. ಅದ್ರ ಮೇಲೆ ನೋಡಿರಿ ಈಗ ತಟ್ಟೆಗೆ ಹಾಕ್ಕೊಂಡಿನಿ. ಅದ್ರ ಮೇಲೆ ಬಿಸಿಬೇಳೆ ಬಾತು ಮೇಲ್ಗಡೆ ಬೂಂದಿ ಕಾಳು, ಪಟಕ್ಕನೆ ಹೇಳಕ್ಕೆ ಬರಲಿಲ್ಲ ನೋಡಿರಿ, ಬೂಂದಿ ಕಾಳನ್ನ ಹಾಕ್ಕೊಂಡೀನಿ. ಟೇಸ್ಟ್ ಅಂತೂ ಸೂಪರಾಗಿತ್ತು. ಒಂದು ಸ್ವಲ್ಪ ತುಪ್ಪ ಮೇಲೆ ಹಾಕಿ ಮಾಡಿದ್ದೆ, ಸೂಪರಾಗಿ ಟೇಸ್ಟ್ ಬಂದಿತ್ತು. ನನಗಂತೂ ಭಾಳ ಇಷ್ಟ ಆಯಿತು ಬಿಸಿಬೇಳೆಭಾತು. ಫ್ರೆಂಡ್ಸ್ ನೋಡಿರಿ, ಇಲ್ಲಿ ಪಾರಿವಾಳ ಹೆಂಗೆ ಕುಂತಾವು ಸಾಲು ಹಿಡ್ದು ನಮ್ಮ ಮನೆ ಹತ್ರ ಕಿಟಕಿಯಾಗ ಕಾಣ್ತಾವೆ ನೋಡ್ರಿ. ಇಲ್ಲೊಂದು ಕುಂತೈತಿ, ಆಮೇಲೆ ಇಲ್ಲೊಂದು ಕುಂತೈತಿ ನೋಡ್ರಿ, ಇಲ್ಲಿ ಒಂದು ಕುಂತೈತಿ. ಹಂಗೆ ಸಾಲು ಹಿಡ್ದು ಕುಂತಾವ. ಇಲ್ಲಿ ಎರಡು ಕುಂತಾವ ನೋಡ್ಬೋದು. ನಮ್ಮ ನವ್ಯನ್ ನಿಂತ್ಕೊಂಡು ಇಲ್ಲಿ ನೋಡ್ತಾ. ನೋಡ್ರಿ ಹಾರಿ ಹೋದು ನೋಡ್ರಿ, ಅಷ್ಟು ಹಾರಿ ಹೋದು. ನಾನು ವಿಡಿಯೋ ಮಾಡಕ್ಕೆ ಕುಂತ್ಕೊಟ್ಲೆ.
ಮಸ್ತದ ಪಾರಿವಾಳ ಬಂದು ಕುಂದಿರ್ತಾವೆ. ನಮ್ಮ ನವ್ಯ ಮಕ್ಕೊಂಡಿದ್ಲು ಇಷ್ಟೊತ್ತನ. ಈಗ ಎದ್ಲು ನೋಡ್ರಿ. ನಾಷ್ಟ ಮಾಡಿದ್ವ್ಯಾ ಇಬ್ಬರು ಹೊಳಮಳ, ಅದನ್ನ ಏನು ತೋರ್ಸೋದಂತ ನಾಷ್ಟ ಮಾಡೋದು ತೋರ್ಸೋಕೆ ಹೋಗಲಿಲ್ಲ. ನಾಷ್ಟ ಮಾಡಿ ವಿಡಿಯೋ ಎಡಿಟ್ ಮಾಡಕತ್ತಿದ್ದೆ. ರಾತ್ರಿ ವಿಡಿಯೋ ಎಡಿಟ್ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಈಗ ಎಡಿಟ್ ಮಾಡಿದೆ ನಾಷ್ಟ ಮಾಡಿದ ಕೂಡಲೇ. ಕರೆಂಟ್ ಏನು ಹಾಕೋದು ಬೇಕಾಗಿಲ್ಲ, ಲೈಟ್ ಬೆಳಕು ಚೆನ್ನಾಗೈತಿ. ಇದು ಬಾಲ್ಕನಿ ಡೋರ್ ಹಾಕಿದ್ದೆ ಇಷ್ಟೊತ್ತನ. ಎಡಿಟ್ ಮಾಡಿ ಅಪ್ಲೋಡ್ಗೆ ಹಾಕಿದ್ದೆ. ಅಪ್ಲೋಡ್ಗೆ ಹಾಕಿದಾಗ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಫೋನ್ ಮಾಡಿದರು ಮೈಸೂರಿಂದ. ಅವ್ರಿಗೆ ನಂಬರ್ ಹೆಂಗೆ ಸಿಕ್ತು ಅಂತಂದರೆ, ನಮ್ಮ ಪದ್ಮಾ ಸಿಸ್ಟ್ರು ಅದಾರ ನೋಡಿರಿ, ಹುಬ್ಬಳ್ಳಿಯವ್ರು, ಧಾರವಾಡದವರು, ಅವರೇ ಕೊಟ್ಟಿದ್ರಂತ, ಇಸ್ಕೊಂಡಿದ್ರಂತ. ಕೊಡಿರಿ ನಾನು ಮಾತಾಡಬೇಕು ಶ್ರೀದೇವ್ರ ಜೊತೆಗೆ ಅಂತಂದ್ರಂತ. ಮತ್ತು ಕೊಟ್ಟರು, ಕೊಟ್ಟಿದ್ರಂತ. ಇವರು ಫೋನ್ ಮಾಡಿದರು ಇವತ್ತು. ತುಂಬ ಖುಷಿ ಆಯಿತು ಅವ್ರು ಫೋನ್ ಮಾಡಿದ್ದು. ಅವ್ರ ಜೊತೆಗೆ ಮಾತಾಡ್ಕೊತ ಮಾತಾಡ್ಕೊತ ಎಲ್ಲ ಫುಲ್ ಕಸ ಗುಡಿಸಿದೆ, ನೆಲ ಎಲ್ಲ ಕಸ ಗುಡಿಸಿ ಮನೆಯೆಲ್ಲ ಸ್ವಚ್ಛ ಮಾಡಿಕೊಂಡೆ ಅವ್ರ ಜೊತೆಗೆ ಮಾತಾಡ್ಕೊತನ. ಕಸ ಗುಡ್ಸೋದಾಯಿತು. ಆದಮೇಲೆ ವಿಡಿಯೋ ಅಪ್ಲೋಡ್ಗೆ ಹಾಕಿದ್ನಲ್ಲ, ಅಪ್ಲೋಡ್ಗೆ ಅದು ಸ್ಲೋ ಆಯಿತು ಅಪ್ಲೋಡು. ಇವತ್ತು ಯಾಕೋ ನೆಟ್ವರ್ಕ್ ಸ್ಲೋ ಆಗಿಬಿಟ್ಟೈತೆ ನಂದು ಮೊಬೈಲ್ನೊಳಗೆ. ಇನ್ನೇನು ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಅಪ್ಲೋಡಿಗೆ ಹಾಕಿ ನೋಡ್ಬೋದು. ಪಾತ್ರೆನೂ ಕೂಡ ತೊಳೆದ್ಬಿಟ್ಟೆ, ನಾಷ್ಟ ಮಾಡಿದ್ದು ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆ ಕ್ಲೀನ್ ಮಾಡಿಟ್ಟು ಮಾಡಿರೋದ್ರೊಳಗನ ನಂದು ಫೋನ್ ಒಳಗೆ ವಿಡಿಯೋ ಅಪ್ಲೋಡ್ ಆಗಿಬಿಡ್ತು. ವಿಡಿಯೋ ಅಪ್ಲೋಡ್ ಆದ ತಕ್ಷಣ ಇದು ಅದೆಲ್ಲ ಟೈಟಲು, ಟ್ಯಾಗ್ಸು, ಆಮೇಲೆ ತಮ್ನೇಲು ಈ ಥರ ಎಲ್ಲ ಮಾಡೋದೊಂದು ಕೆಲಸ ಇರುತ್ತೆ ರೀ ಫ್ರೆಂಡ್ಸ್. ಅದೆಲ್ಲ ಕೆಲಸ ಮಾಡಿಕೊಂಡೆ ಮಾಡಿ ವಿಡಿಯೋ ಪಬ್ಲಿಷ್ ಮಾಡಿದೆ. ಈಕಿನೂ ಮಲ್ಕೊಂಡ್ಲು, ಮಲ್ಕೊಂಡು ಎದ್ದಾಳೀಗ. ಈಗ ನೋಡಿರಿ ಆಕಿಗೆ ಊಟ ಮಾಡಿಸ್ಬೇಕು ನಾನು. ನೀರು ಕುಡಿಸಿದೆ, ಕುಡಿಸಿ ಇಲ್ಲೇ ಇಟ್ಟು ನೋಡಿರಿ. ನೋಡಿರಿ ಟಿವಿ ಮುಂದಿಂದ ಎಲ್ಲ ಒರೆಸ್ಕೊಂಡೀನಿ. ಆಗಾಗ ಒರೆಸ್ಕೊತಾನೆ ಇರ್ಬೇಕು, ಅಂದ್ರೆ ಸ್ವಚ್ಛ ಇರ್ತೈತಿ, ಇಲ್ಲಾಂದ್ರೆ ಧೂಳು ಜಾಸ್ತಿ ಐತಿ ಧೂಳು. ಈ ಟೀಪಾಯಿನೂ ಕೂಡ ಒರೆಸಿದೆ, ನಿನ್ನೆ ಒಂದಿನ ಒರೆಸಿದ್ದಿಲ್ಲ ಅಷ್ಟೇ. ಮಕ್ಕೊಂಡು ಎದ್ಲಕ್ಕಿ ಈಗ. ಇಲ್ಲೇ ಪಾರಿವಾಳ ಕುಂತಿದ್ವು, ಈ ಕಡೆನೂ ಕೂಡ ಕುಂದಿರ್ತಾವಲ್ಲ ನೋಡಿರಿ. ದೊಡ್ಡದು ದಪ್ಪಂದು ವಯರ್ ಐತಲ್ಲ ಕರೆಂಟಿಂದು, ಅಲ್ಲಿನೂ ಕುಂದಿರ್ತಾವೆ ದಿನಾಲು. ಎದ್ದು ಇಲ್ಲಿ ಕೂತ್ಕೊಂಬಿಟ್ಟಾಳೆ ನೋಡಿರಿ, ಸೈಲೆಂಟಾಗಿ ಕುಂತಾಳೆ. ನಾನು ಹಾಲ್ನಾಗ ಕೂತ್ಕೊಂಡು ನಮಿತ ಒಂದು ಸ್ವಲ್ಪ ಪ್ರಾಜೆಕ್ಟ್ ಅದಾವು, ಅವಕ್ಕೆಲ್ಲ ಪಿಕ್ಚರ್ ಅವನ್ನೆಲ್ಲ ತೆಗಿಬೇಕಾಗಿತ್ತು. ಸರ್ಚ್ ಮಾಡಿ ತೆಗಿಯಾಕತ್ತೀನಿ ಗೂಗಲ್ ಒಳಗೆ. ಎದ್ದಾಳ ಸೈಲೆಂಟಾಗಿ ಎದ್ಬಿಟ್ಟು ಇಲ್ಲಿ ಕೂತ್ಕೊಂಬಿಟ್ಟಾಳೆ, ತುದಿಯಕ್ಕೆ ಬಂದು ಕುಂತಾಳೆ. ಇನ್ನೊಂದು ಸ್ವಲ್ಪ ರಾಗಿದ್ರೆ ಬಿದ್ದು ಬಿಡ್ತಿದ್ಲು. ಮತ್ತು ನಾನು ಎದ್ದಾಳೆ ಏನಂತ ಬಂದು ನೋಡಾಕತ್ತೀನಿ, ಆಲ್ರೆಡಿ ಎದ್ದು ಇಲ್ಲಿ ಕುಂತಿದ್ಲು. ಮತ್ತು ಕೂಗಬಾರ್ದನು ಅಮ್ಮ ಅಂತ ಕೂಗಿದ್ರೆ ನಾ ಬರ್ತಿದ್ದಿಲ್ಲ, ನೀ ಎದ್ದು ಅಂತಂದೆ. ಸೌಂಡೇ ಆಗಿಲ್ಲ ಆಕೆ ಎದ್ದಿದ್ದು ಅಂದೆ. ಅಂದಿಂದ ಮತ್ತು ನಕ್ಕಳು. ನಾನು ಹಂಗೆ ಅಂದ್ಬಿಟ್ಲೆ, ಮಮ್ಮಿ ಅಂತ ಕೂಗಬೇಕಿಲ್ಲ ನಾನು ಬರ್ತಿದ್ದೆ ಅಂತಂದೆ. ನಗಾಕತ್ತಿದ್ಲು. ಇಳಿಸ್ಕೊಂಡು ಕರ್ಕೊಂಡು ಹೋದೆ, ನೀರು ಕುಡಿಸ್ಬೇಕಂತಂದು ಕರ್ಕೊಂಡು ಹೋದೆ. ನೀರು ಕುಡಿಲಿಲ್ಲ. ಮತ್ತು ಇದಕ್ಕೆ ಏನಪ್ಪ ಅಂದರೆ ಕಿಟಕಿಯಾಗ ನಿಂದ್ರಿಸಿದ ಮೇಲೆ ಕುಡಿಯಾಕತ್ತ ನೋಡಿರಿ. ಇದನ್ನ ಇಲ್ಲೇ ಇಟ್ಕೊಂಡಿವಿ, ಯಾಕಂದ್ರೆ ಹೊರಗೆ ಬಾಲ್ಕನಿ ಒಳಗೆ ನೋಡಿರಿ. ಹಿಂಗೆ ಮಾತಾಡಕುಂತಿದ್ನಲ್ಲ, ಇದು ಬಂತು ಫೋನ ನಮ್ಮ ಮನೆಯವ್ರದ್ದು, ಹಾಗಾಗಿ ಕಟ್ ಮಾಡಿದೆ. ಈ ಸ್ಟ್ಯಾಂಡ್ನ ಹೊರಗಿಟ್ರೆ ಜಾಗ ಇಲ್ಲ ನೋಡಿರಿ, ಮನೆ ಮುಂದೆನೂ ಜಾಗ ಇಲ್ಲ ಮತ್ತು ಬಾಲ್ಕನಿನೂ ಚಿಕ್ಕದೈತಿ. ನಮ್ಮ ನಮಿತಂದು ಯೂನಿಫಾರ್ಮ್ ಹೆಂಗಿಟ್ಟ ನೋಡ್ರಿ. ಹಂಗಾಗಿ ಇಲ್ಲಿ ಸಾಕಷ್ಟು ಜಾಗ ಐತಿ, ಇಲ್ಲೇ ಬಿಸಿಲನ್ನು ಚೆನ್ನಾಗಿ ಬರ್ತೈತಿ, ಗಾಳಿ ಬರುತ್ತೆ, ಒಣಕ್ಯಂತವು ಅಂತಂದು ಇಲ್ಲೇ ಇಟ್ಟಿವಿ ನಾವು. ನಮ್ಮ ಸಬ್ಸ್ಕ್ರೈಬರ್ ಹೇಳಿದರು ಟವೆಲ್ ಎಲ್ಲ ಅಲ್ಲೇ ಹಾಕ್ರಿ ಬಾಲ್ಕನಿ ಒಳಗೆ ಅಂದ್ರೆ. ಒಂದೊಂದು ಸಲ ಬಾಲ್ಕನಿ ಒಳಗೆ ಹಾಕ್ತೀವಿ, ಒಂದೊಂದು ಸಲ ಇಲ್ಲೇ ಹಾಕ್ತೀವಿ. ಇದು ನಮ್ಗೆ ಅಡ್ಜಸ್ಟ್ ಆಗ್ಬಿಟ್ಟೈತಿ, ಹಾಗಾಗಿ ಇಲ್ಲೇ ಹಾಕ್ತೀವಿ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ್ ಅಂತ ಬಂದಬಿಡ್ತು. ಮತ್ತು ಈಗ ಆಕಿಗೆ ಊಟ ಮಾಡಿಸ್ತೀನಿ. ಊಟ ಮಾಡಿಸಿ ಮತ್ತು ಆಕಿಗೆ ಸ್ನಾನ ಮಾಡಿಸ್ಬೇಕು. ಗೀಝರ್ ಹಾಕ್ತೀನಿ ಈಗ, ನೆನಪಾಗೈತಿ. ಗೀಝರ್ ಹಾಕಿ ಆಕಿಗೆ ಸ್ನಾನ ಮಾಡಿಸ್ತೀನಿ. ಊಟ ಮಾಡ್ಸೀನಿ ಅಂದ್ರೆ ಮತ್ತು ಟೀ ಶರ್ಟ್ ಎಲ್ಲ ಇದು ಆಕೈತೆ, ಗಲೀಜಾಗುತ್ತೆ. ಹಂಗಾಗಿ ತಿನ್ನಿಸ್ಬಿಟ್ಟು ಮಾಡಿಸ್ಬಿಡ್ತೀನಿ. ಈಗ ಒಂದು ಸ್ವಲ್ಪ ಇದು ಉಳ್ದೈತಿನೂ ಆಕಿಗೆ ಇದನ್ನು ಬಿಸಿ ಮಾಡಿ ತಿನ್ನಿಸ್ತೀನಿ. ಈಗ ಏನಪ್ಪ ಅಂತಂದ್ರೆ ಬಿಸಿಬೇಳೆ ಬಾತು ಇದು ನೋಡಿರಿ, ಇದು ಪೂರ್ತಿ ತುಂಬೈತಿ, ರೈಸ್ ಐತೆ. ಹಾಗಾಗಿ ನಾನು ಮೊಸರು ಬಿತ್ತು ನೋಡಿರಿ. ನಾನು ಏನೋ ಹೇಳಕ್ಕಂತಂದು ಮಾಡಾಕತ್ತಿದ್ದೆ ಅಲ್ಲಿ ವೀಡಿಯೋ, ನಮ್ಮ ಮನೆಯವ್ರು ಫೋನ್ ಮಾಡಿದರು. ಪಿಕ್ಚರ್ ಕಳ್ಸಿದ್ನೆ ಅವ್ರಿಗೆ, ತೊಗೊಂಬರ್ರಿ ಅಂತಂದು. ಕಲರ್ ತರ್ಬೇಕಾ ಏನು ಬ್ಲ್ಯಾಕ್ ಆ್ಯಂಡ್ ವೈಟ್ ತರ್ಬೇಕಾ ಅಂತಂದರು. ಕಲರ್ ತೊಗೊಂಬರ್ರಿ, ಪ್ರಾಜೆಕ್ಟ್ ಮಾಡ್ಬೇಕಾಕಿದಂದೆ. ಆಯಿತು ಅಂತಂದು ಫೋನ್ ಕಟ್ ಮಾಡಿದ್ರು. ಇದನ್ನು ಬಿಸಿ ಮಾಡಿ ಆಕೆಗೆ ತಿನ್ನಿಸ್ತೀನಿ ನಾನು. ರಾತ್ರಿ ದಾನ ಭಾಳ ಐತಿ. ನಮ್ಮ ನಮಿತಾ ನಿನ್ನ ರಾತ್ರಿ ಊಟನ ಮಾಡಲಿಲ್ಲ. ಆಕಿದು ಮತ್ತು ನಂದು ಕೂಡ, ನಂಗೆ ಊಟ ಮಾಡೋಕೆ ಬಿಡಲಿಲ್ಲ. ಇರ್ರಿ ಒಂದು ನಿಮಿಷ. ನೋಡಿರಿ, ನಾನು ಮಲ್ಕೊಂಡಿಲ್ಲ, ಬರೀ ಆಕಿದು ಅದನ್ನು ಇದನ್ನು ಹುಡುಕ್ಯಾಡೋದಾಯ್ತು ಗೂಗಲ್ ಒಳಗೆ, ಪ್ರಾಜೆಕ್ಟ್ ಮಾಡ್ಬೇಕಲ್ಲ ಹಾಗಾಗಿ. ಏನೋ ಹೇಳಕ್ಕಂತಿದ್ದೆ. ರಾತ್ರಿ ಆಕಿನೂ ಊಟ ಮಾಡಲಿಲ್ಲ ನಮ್ಮ ನಮಿತಾ, ನಾನು ಊಟ ಮಾಡೋಕ್ಕಾಗಲಿಲ್ಲ ಸರಿಯಾಗಿ. ನಮ್ಮ ತಂಗಿ ರೊಟ್ಟಿ ಕೊಟ್ಟು ಕಳಿಸಿದ್ಲಲ್ಲ, ಅವನ್ನ ಎರಡು ರೊಟ್ಟಿ ತಿಂದೆ. ಅನ್ನ ಮೊಸರು ಶೇಂಗಾ ಚಟ್ನಿ ಹಾಕ್ಕೊಂಡು ತಿನ್ಬೇಕಂದೆ ಬಿಸಿ ಬಿಸಿ ಅನ್ನ. ನಮ್ಮ ನವ್ಯ ಅಳಾಕ ನಿಂತ್ಬಿಟ್ಲು. ರೂಮ್ನಾಗ ಬೆಡ್ ಮ್ಯಾಗ ಕುಂದ್ರಿಸಿ ಊಟ ಮಾಡಿಸಿ ಮನಗಿಸೀನಿ. ಅದು ಏನೋ ಏನೋ ಗೊತ್ತಿಲ್ಲ, ಅಳಾಕ ನಿಂತ್ಬಿಟ್ಲು. ಹೊರಗೆ ಹೋಗೋಣಂತ ರಾತ್ರಿ ನೋಡಿದ್ರೆ 10:30 ಆಗೈತಿ. ಹೊರಗಡೆ ಎಲ್ಲಿ ಕರ್ಕೊಂಡು ಹೋಗಿ ನಿಂದ್ರದು ಅಂತಂದು ನಾನು ಒಳಗೆ ಕರ್ಕೊಂಬಂದು ಕುಂದ್ರಿಸಿದೆ. ಊಟ ಮಾಡೋಕ್ಕಾಗಲಿಲ್ಲ, ಕೆಳಗೆ ನಿಂತ್ಬಿಟ್ಲು ನೋಡ್ರಿ. ಕಾಡ್ಸಕ್ಕೆ ಕುಂತ್ಬಿಡ್ತಾಳೆ. ನಾನು ದೇವ್ರ ಪರೀಕ್ಷೆ ಮಾಡ್ತಾನೆ ಅಂತಾರೆ ನೋಡ್ರಿ. ಸಣ್ಣ ಮಕ್ಕಳು ಊಟ ಮಾಡ್ಬೇಕಾ, ಸುಸು ಮಾಡೋದು, ಎರಡಕ್ಕೆ ಮಾಡೋದು, ಅಳೋದು, ಈ ಥರ ಕಾಡಿಸ್ತಾವಲ್ಲ, ಹಂಗೆ ನಮ್ಮ ನವ್ಯನೂ ನನ್ನ ಹಂಗೆ ಕಾಡಿಸ್ತಾಳೆ.
ಊಟ ಮಾಡೋಕೆ ಬಿಡಲಿಲ್ಲ. ಎರಡು ರೊಟ್ಟಿ ತಿಂದೆ, ಅನ್ನ ಉಣ್ಬೇಕಂದೆ, ಮನಸ್ಸು ಆಗಲಿಲ್ಲ. ಅದು ನಂದು ಪಾಲಿಂದ ಅನ್ನ, ನವ್ಯನ ಪಾಲಿಂದು ನವ್ಯ ತಿಂದ್ಲು, ನಮಿತನ ಪಾಲಿಂದು ನನ್ನ ಪಾಲಿಂದ ಅನ್ನ ಹಂಗೆ ಉಳ್ದೈತಿ. ಅದಕ್ಕೆ ಈಗ ನಾನು ಆಕಿ ನಮಿತಾ ನಾನು ಅದನ್ನು ಉಣ್ತೀವಿ. ಈಕಿಗೆ ಇದು ಹೊಟ್ಟೆ ತುಂಬಲಿಲ್ಲ ಅಂದ್ರೆ ಆಕಿಗೆ ಅದನ್ನ ಅನ್ನ ಮೊಸರು ಹಾಕಿ ಉಣಿಸ್ತೀನಿ. ಹೊರಗಡೆನೂ ಬಿಸಿಲು ಜಾಸ್ತಿ ಐತಿ, ಅದನ್ನ ಊಟ ಮಾಡಿಬಿಡ್ತೀವಿ. ಖಾಲಿ ಆಗುತ್ತೆ, ಮತ್ತು ರಾತ್ರಿ ಏನಾದರೂ ಸ್ಪೆಷಲ್ ಮಾಡ್ಕೋಬೋದು. ಇಷ್ಟು ಆಯಿತು ನೋಡಿರಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಶಾರ್ಟಾಗಿ ಮುಗಿಸ್ತೀನಿ. ಮತ್ತು ಕಂಟಿನ್ಯೂ ವ್ಲಾಗ್ನ ನಾ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ನಿಮಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮ ಸಬ್ಸ್ಕ್ರೈಬರ್ ಫೋನ್ ಮಾಡಿದ್ರು ಅದನ್ನೆಲ್ಲ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ಆಮೇಲೆ ತುಂಬ ಜನ ವೇಟ್ ಮಾಡ್ತೀವಿ ನಿಮ್ಮ ವ್ಲಾಗ್ನ ಹಾಕ್ರಿ ಬಿಡಬಾಡ್ರಿ ಅಂತೀರಿ. ನನಗೆ ಒಂದೊಂದು ಸಲ ವಿಡಿಯೋ ಹಾಕಬಾರ್ದು ಅನ್ನಿಸ್ಬಿಡ್ತೈತಿ. ನಿಮ್ಮಂಥವ್ರ ಕಮೆಂಟ್ ನೋಡಿದ್ರೆ ವಿಡಿಯೋ ಮಾಡ್ಬೇಕು ಅನ್ಸುತ್ತೆ. ಕೆಲವೊಬ್ರು ಬ್ಯಾಡ್ ಕಮೆಂಟ್ ಮಾಡ್ತಾರೆ ನೋಡ್ರಿ, ಆ ಕಮೆಂಟ್ಗಳು ನೋಡಿದ್ರೆ ಯಪ್ಪ ಈ ಯೂಟ್ಯೂಬ್ ಸವಾಸನ ಬೇಡ ಅನಿಸ್ಬಿಡ್ತೈತೆ ನನಗೆ. ಅಷ್ಟು ಕೆಟ್ಟದಾಗಿ ಕಮೆಂಟ್ ಮಾಡ್ತಾವೆ ಕೆಲವೊಂದು ಇರ್ತಾವೆ, ಅವಕ್ಕೆ ಹಿಂದೆ ಮುಂದೆ ಇರೋದಿಲ್ಲ ಏನ, ಅದಕ್ಕೆ ಹಂಗೆ ಮಾಡ್ತಾವೆ ಕಮೆಂಟ್. ಅವು ಮನುಷ್ಯರ ಪೈಕಿನ ಇರಲ್ಲ, ಅವು ಮನುಷ್ಯತ್ವ ಬಿಟ್ಟು ನಿಂತಿರ್ತಾರೆ ನೋಡ್ರಿ, ಅಂಥವ್ರ ಬ್ಯಾಡ್ ಕಮೆಂಟ್ ಮಾಡೋದು. ಒಳ್ಳೆ ಒಳ್ಳೆ ಕಮೆಂಟ್ ಮಾಡ್ತಾರೆ ನೋಡ್ರಿ, ಅವ್ರ ಕಮೆಂಟ್ ನೋಡಿ ಖುಷಿಯಾಗಿ ಮತ್ತು ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ ನಾನು. ನನ್ನ ಕೈಲಾದಷ್ಟು ಶೇರ್ ಮಾಡ್ಕೊತ ಹೋಗ್ತೀನಿ. ಹಾಗೆ ಇವತ್ತಿನ ವ್ಲಾಗ್ನು ನಾನು ಇಲ್ಲಿಗೆ ಮುಗಿಸ್ತೀನಿ ಫ್ರೆಂಡ್ಸ್. ಮತ್ತು ಕಂಟಿನ್ಯೂ ಆಗಿ ನಾಳೆ ಶೇರ್ ಮಾಡ್ಕೊತೀನಿ. Thanks for watching. ಎಲ್ರಿಗೂ ಧನ್ಯವಾದಗಳು. Bye friends.